ರಾಜ್ಯದಲ್ಲಿ ಸರಿಯಾಗಿ ಮಳೆಯಾಗ್ತಿಲ್ಲ ಅಂತ ರೈತರೆಲ್ಲ ಮೂಢನಂಬಿಕೆಗಳಿಗೆ ಮೊರೆ ಹೋಗ್ತಾ ಇದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದಲ್ಲಿ ಮಳೆಯಾಗ್ತಿಲ್ಲ ಅಂತ ರೈತರೆಲ್ಲ ಸೇರ್ಕೊಂಡು ಕತ್ತೆಗಳಿಗೆ ಮದುವೆ ಮಾಡಿಸಿದ್ದಾರೆ. ಊರ ತುಂಬೆಲ್ಲ ಕತ್ತೆಗಳನ್ನ ಮೆರವಣಿಗೆ ಮಾಡಿ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಸಿದ್ದಾರೆ. ಇನ್ನು ಈ ರೀತಿ ಕತ್ತೆಗಳ ಮದುವೆ ಮಾಡಿದ್ರೆ ಒಳ್ಳೆ ಮಳೆಯಾಗುತ್ತೆ ಅನ್ನೋದು ಈ ಗ್ರಾಮಸ್ಥರ ಮೂಢನಂಬಿಕೆ. ಏನು ಕಳೆದ ಆಗಸ್ಟ್ನಲ್ಲಿ ಆಗಸ್ಟ್ 1ನೇ ತಾರೀಕು ಬಳ್ಳಾರಿಯಲ್ಲೂ ಕೂಡ ಈ ರೀತಿ ಕತ್ತೆಗಳಿಗೆ ಮ್ಯಾರೇಜ್ ಮಾಡಿಸಲಾಗಿತ್ತು. ಕೂಡ್ಲಿಗಿ ತಾಲೂಕಿನ ಉಜ್ಜಿನಿ ಗ್ರಾಮದಲ್ಲಿ ಮಣ್ಣಿನಲ್ಲಿ ಹೂತಿದ್ದ ಶವವನ್ನ ಹೊರತೆಗೆದು ಗ್ರಾಮಸ್ಥರು ಸುಟ್ಟು ಹಾಕಿ ಆ ರೀತಿಯಾಗೂ ಕೂಡ ಮಳೆ ಬರ್ಬೋದು ಅನ್ನುವಂತಹ ಒಂದು ಮೂಢನಂಬಿಕೆಯನ್ನು ತೋರ್ಪಡಿಸಿದ್ರು. ತೊನ್ನು ರೋಗದಿಂದ ಸಾವನ್ನಪ್ಪಿದ್ದಂತಹ ಅದೇ ಗ್ರಾಮದ ವ್ಯಕ್ತಿಯನ್ನ ಮಣ್ಣಿನಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿತ್ತು. ಆದರೆ ಮಣ್ಣಿನಲ್ಲಿ ಹೂತಿರೋದ್ರಿಂದಾಗಿ ಗ್ರಾಮದಲ್ಲಿ ಮಳೆಯಾಗ್ತಾ ಇಲ್ಲ ಅಂತ ಹೂತಿದ್ದ ಶವವನ್ನ ಹೊರತೆಗೆದು ಸುಟ್ಟು ತಮ್ಮ ಮೂಢನಂಬಿಕೆಯನ್ನ ಪ್ರದರ್ಶನ ಮಾಡಿದ್ರು. ಅಂದ್ರೆ ಈ ರೀತಿಯಾದ್ರೂ ಕೂಡ ಮಳೆ ಆಗ್ಬೋದು ಅನ್ನುವಂಥದ್ದು ಆ ಗ್ರಾಮದಲ್ಲಿ ಇದ್ದಂತಹ ನಂಬಿಕೆ. ಹೀಗಾಗಿ ಮಳೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಜನ ಬೇರೆ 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 ಯಾರು ಹೇಳಿದ್ದನ್ನೆಲ್ಲ ಕೇಳ್ತಾ ಇದ್ದಾರೆ. ಅದರ ಪರಿಣಾಮ ಹೂತಿದ್ದ ಶವವನ್ನು ತೆಗೆದು ಸುಡೋದು, ಕತ್ತೆಗಳ ಮದುವೆ ಮಾಡೋದು, ಹುಡುಗ ಹುಡುಗನಿಗೆ ಮದುವೆ ಮಾಡೋದು ಇತ್ಯಾದಿಗಳನ್ನ ಜನ ಮಾಡ್ತಾ ಇದ್ದಾರೆ. ನಾವೀಗ ನೋಡ್ತಾ ಇರುವಂಥದ್ದು ವಿಜಯಪುರದ ಇಂಡಿಯಲ್ಲಿ ಆಗಿರುವಂತಹ ಘಟನೆ. ಕತ್ತೆಗಳಿಗೆ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಸಲಾಗಿದೆ.